ನೀವು ಬದುಕಿ ಇತರರಿಗೂ ಕೂಡ ಬದುಕಲು ಬಿಡಿ ಎಂಬುದೇ ಸಾಮಾಜಿಕ ನ್ಯಾಯದ ನೀತಿಯಾಗಿದೆ ಅಂತ 2ನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ನಾಗವೇಣಿ ಅವರು ಹೇಳಿದ್ರು. ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಚಿಂತಾಮಣಿ ನಗರದ ಜೆ.ಎಂ.ಎಫ್.ಸಿ ನ್ಯಾಯಾಲಯದ ಆವರಣದಲ್ಲಿ ಆಯೋಜಿಸಲಾಗಿದ್ದಂತಹ ವಿಶ್ವ ಸಾಮಾಜಿಕ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಶೋಷಿತರಿಗೆ, ವೃದ್ಧರಿಗೆ, ಅಬಲೆಯರಿಗೆ, ಮಕ್ಕಳಿಗೆ, ಬಡವರಿಗೆ ಸಾಮಾಜಿಕ ನ್ಯಾಯ ಒದಗಿಸಬೇಕು. ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಹೆಚ್ಚಾಗ್ತಾ ಇದೆ. ಅವರಿಗೆ ಅದರ ಬಗ್ಗೆ ತಿಳುವಳಿಕೆ ನೀಡಿ ಅರಿವು ಮೂಡಿಸಬೇಕು. ಅಸಹಾಯಕರಿಗೆ, ಅಬಲೆಯರಿಗೆ ಆಶ್ರಯ ನೀಡಬೇಕು. ಯಾವುದೇ ಲಿಂಗ ಭೇದವಿಲ್ಲದೆ ಅಸಹಾಯಕರು ಮತ್ತು ಅಬಲೆಯರಿಗೆ ಆಶ್ರಯ ನೀಡಬೇಕು. ಹಾಗೆ ಪಶು, ಪಕ್ಷಿ, ಪ್ರಾಣಿ, ಪರಿಸರದ ಮೇಲೂ ಕೂಡ ದೌರ್ಜನ್ಯ ನಡೆಸಬಾರದು. ನೈಸರ್ಗಿಕವಾಗಿ ಅವುಗಳ ಪಾಡಿಗೆ ಅವುಗಳನ್ನ ಬೆಳೆಯಲು ಬಿಡಬೇಕು ಅಂತ ಮನವಿಯನ್ನ ಮಾಡಿದ್ರು.
ಎಲ್ಲರಿಗೂ ಗೊತ್ತಿದೆ. ಏನು ಅಂದ್ರೆ ಒಂದೇ ವರ್ಡಲ್ಲಿ ಹೇಳ್ಬೇಕು ಅಂದ್ರೆ ಇದ್ರ ಬಗ್ಗೆ ನಮ್ಮ GM Ibrahim ಹಿರಿಯ ವಕೀಲರು ಚಿಂತಾಮಣಿ ಅವರು ಸಾಮಾಜಿಕ ನ್ಯಾಯ ದಿನಾಚರಣೆ ಬಗ್ಗೆ ಸಂಪನ್ಮೂಲ ಉಪನ್ಯಾಸಕರಾಗಿ ಆಗಿದ್ದು ಎಲ್ಲರಿಗೂ ಅರ್ಥ ಆಗುವ ಒಂದು ರೀತಿಯಲ್ಲಿ ಹೇಳೋದಾದ್ರೆ, ನೀವು ಬದುಕಲಿ ಇತರರಿಗೂ ಬದುಕಲು ಬಿಡಿ ಅಂತ ಒಂದು ಸಾಮಾಜಿಕ ಕಳಕಳಿ ನಮ್ಮ ವಿಶ್ವ ಸಾಮಾಜಿಕ ದಿನಾಚರಣೆಯ ಅಂಗವಾಗಿರುತ್ತದೆ. ಏನು ಅಂದ್ರೆ ವೀಕರ್ ಸೆಕ್ಷನ್ಸ್ ಯಾರು ಬರ್ತಾರೆ? ವೀಕರ್ ಸೆಕ್ಷನ್ಸ್ ಅಲ್ಲಿ ಮಕ್ಕಳು, ಅಬಲೆಯರು, ಮತ್ತೆ ವೃದ್ಧರು, ಮತ್ತೆ ಬಡವರು, ಅವ್ರಿಗೆಲ್ಲ ನಾವು ಒಂದು ಸಾಮಾಜಿಕ ನ್ಯಾಯ ಒದಗಿಸ್ಬೇಕು. ಈಗ ಹೆಚ್ಚಿಗೆ ಏನಾಗ್ತಾ ಇದೆ ಅಂದ್ರೆ ಹೆಣ್ಣು ಮಕ್ಕಳ ದೌರ್ಜನ್ಯ ಹೆಚ್ಚಾಗ್ತಾ ಇದೆ. ಹೆಣ್ಣು ಇನ್ನೂ 5-6 ವರ್ಷಕ್ಕೊಳಗೆ ಅವ್ರಿಗೆ ಲೈಂಗಿಕ ದೌರ್ಜನ್ಯದ ಬಗ್ಗೆ ಎಲ್ಲನೂ ಇದಾಗ್ತಾ ಇದೆ. ಅದ್ರ ಬಗ್ಗೆ ನಾವು ತಿಳುವಳಿಕೆ ಕೊಡುತ್ತಾ ಎಲ್ಲರಿಗೂ ಸಾರ್ವಜನಿಕವಾಗಿ ಯಾರು ಅಬಲೆಯರು ಇರ್ತಾರೆ ಅವ್ರಿಗೆಲ್ಲ ನಾವು ಆಶ್ರಯ ಕೊಡಬೇಕು. ಈಗ ಒಂದು ವ್ಯಕ್ತಿ ವಯಸ್ಸಾದ್ಮೇಲೆ ಆತನ ವೃದ್ಧಾಶ್ರಮಕ್ಕೆ ತಳ್ತಾರೆ. ಯಾಕೆ? ಅವನು ಆಗ ಅವನಿಗೆ ಯಾವುದೇ ಒಂದು ದೈಹಿಕವಾಗಿ ಶಕ್ತಿ ಇರೋದಿಲ್ಲ, ದುಡಿಸ್ಕೊಂತಾರೆ, ಆಮೇಲೆ ವೃದ್ಧಾಶ್ರಮಕ್ಕೆ ತಳ್ತಾರೆ. ಅದೇ ಸಾಮಾಜಿಕ ಅಂದ್ರೆ ಸೋಷಿಯಲ್ ಜಸ್ಟಿಸ್. ಎಲ್ಲರಿಗೂ ನಾವು ಆರ್ಥಿಕವಾಗಿ ಒಂದು ಸಮಾನತೆ ಹಕ್ಕನ್ನು ಎಲ್ಲರಿಗೂ ಒದಗಿಸ್ಬೇಕು. ಮತ್ತೆ ಆ ಬಗ್ಗೆ ನಮ್ಮ ಇಬ್ರಾಹಿಂ ಸರ್ ಮಾತಾಡ್ತಾರೆ. ಮತ್ತೆ ಇನ್ನು ಹೇಳ್ಬೇಕು ಅಂತ ಅಂದ್ರೆ ಈ ಗ್ಯಾರಂಟಿ ಯೋಜನೆ ಯಾಕೆ ಮಾಡ್ತಿದ್ದಾರೆ? ಇಂಡೈರೆಕ್ಟ್ ಆಗಿ ಅವರು ಪಾರ್ಟಿದೇ ಇರ್ಬೋದು, ಇದು ನಮ್ಮ ಸೆಂಟ್ರಲ್ ಗೌರ್ಮೆಂಟೇ ಆಗ್ಲಿ, ನಮ್ಮ ಸ್ಟೇಟ್ ಗೌರ್ಮೆಂಟೇ ಆಗ್ಲಿ, ಎಲ್ಲರಿಗೂ ಒಂದು ಎಲ್ಲರೂ ಈಕ್ವಲ್ ಆಗಿ ಸಮಾನ ದೃಷ್ಟಿಯಿಂದ ಎಲ್ಲರಿಗೂ ಒಂದು ಯಾರು ಹೊಟ್ಟೆ ಹಸುವಲ್ಲಿ ಇರಬಾರ್ದು. ಅನ್ನದ ಯೋಜನೆ ಯಾವುದೇ ಆಗ್ಲಿ, ಒಂದು ಎಲೆಕ್ಟ್ರಾನಿಕ್ಸ್ ಏನೇ ಆಗ್ಲಿ, ಯಾಕೆ ಎಲ್ಲರೂ ಈಕ್ವಲ್ ಆಗಿ ಎಲ್ಲರಿಗೂ ಆರ್ಥಿಕ ಸಮಾನತೆ ಒದಗಿಸ್ಬೇಕು ಅನ್ನೋ ಒಂದು ಕಳಕಳಿಯಿಂದ ಸಾಮಾಜಿಕ ನ್ಯಾಯ ಒದಗಿಸೋಂತ ಹೆಜ್ಜೆ ಹಾಕ್ತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ಯಾವುದೇ ಒಂದು ಪರಿಸರ ಆಗ್ಲಿ, ಒಂದು ಪ್ರಾಣಿಗಳೇ ಆಗಲಿ, ಅವ್ರಿಗೆಲ್ಲ ನಾವು ಎಲ್ಲನೂ ಅದಕ್ಕೆ ಇದು ಮಾಡೋಣ. ದೌರ್ಜನ್ಯ ಎಸಗಬೇಡಿ ಯಾರಿಗೇ ಆಗಲಿ, ಅವಶ್ಯಕ ಅವ್ರು ಬಿಟ್ಬಿಡಿ. ನೈಸರ್ಗಿಕವಾಗಿ ಏನಿರುತ್ತೋ ಮರಗಳೇ ಆಗಲಿ, ಪಕ್ಷಿಗಳೇ ಆಗಲಿ, ಪ್ರಾಣಿಗಳಾಗಲಿ, ಅವ್ರದ್ದಷ್ಟೇ ಅವ್ರು ಬಿಟ್ಬಿಟ್ರೆ ಅವು ಬೆಳ್ಕೊಂತಾರೆ, ನಾವು ಬೆಳಿತೀವಿ. ಅದೇ ಸಾಮಾಜಿಕ ದಿನಾಚರಣೆ ಹಂಗದ ಉದ್ದೇಶ ಆಗುತ್ತೆ. ಅದ್ರ ಬಗ್ಗೆ ಕಾನೂನು ಪ್ರಕಾರ ನಮ್ಮ ಇಬ್ರಾಹಿಂ ಸರ್ ಹೇಳ್ತಾರೆ.
ದಿನಾಚರಣೆ ನಡೆಸ್ತಾ ಇದ್ದೀವಿ. ಏನು ದಿನಾಚರಣೆ? ಸಾಮಾಜಿಕ ನ್ಯಾಯ ದಿನಾಚರಣೆ. ನ್ಯಾಯ ದಿನ, ನ್ಯಾಯದ ಅಂದ ತಕ್ಷಣ ಎಲ್ಲರ ಮನಸ್ಸಿಗೆ ಬರೋದು ಪಕ್ಷಪಾತವಿಲ್ಲದೆ ದೊರಕುವ ಒಂದು ನ್ಯಾಯ. ಇದು ಸಾಮಾಜಿಕ ನ್ಯಾಯ. ಇದೇನಿದು ಅನ್ನೋದು ಎಲ್ಲರ ಮನಸ್ಸಲ್ಲಿ ಒಂದಿದೆ. ಸಾಮಾಜಿಕ ನ್ಯಾಯವನ್ನು ಯಾಕೆ ದಿನಾಚರಣೆಯಾಗಿ ಮಾಡಬೇಕು ಅನ್ನೋದನ್ನು ಒಂದು ಅಂಶ. ಈ ಕ್ರಾಂತಿಗಳು ನಡೀತು, ಇಂಡಸ್ಟ್ರಿಯಲ್ ಕ್ರಾಂತಿ, ಅಂದ್ರೆ ಕೈಗಾರಿಕಾ ಕ್ರಾಂತಿ, ಸಿವಿಲ್ ರೆವಲ್ಯೂಷನ್, ಇದೆಲ್ಲ ನಡೆದಾಗ ಸಮಾನ ಹಕ್ಕುಗಳು ನಮಗೆ ಸಿಗ್ತಾ ಇದೆಯಾ? ಈ ವಿಚಾರಣೆ ಬರ್ತಾ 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 ಕಡೆಗೆ.
ಸಾಮಾಜಿಕ ನ್ಯಾಯದ ಬಗ್ಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ತಿಳಿಸಬೇಕಂತ, ಅರಿವು ಮೂಡಿಸಬೇಕನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ನ್ಯಾಯಾಧೀಶರಾದ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಏನ ಅನ್ನಭಾಗ್ಯ ಅಂದ್ರೆ ಅನ್ನ ಯಾರಿಗೆ ಸಿಗಲ್ವೋ ಅವರಿಗೆ ಸರ್ಕಾರವು ಎಲ್ಲರಿಗೂ ತಾರತಮ್ಯ ಇಲ್ಲದೆ ಸರ್ಕಾರದಿಂದ ಎಲ್ಲರಿಗೂ ಅನ್ನ ತಿನ್ನಬೇಕೆಂಬ ಉದ್ದೇಶದಿಂದ ಸರ್ಕಾರ ಆ ಗ್ಯಾರಂಟಿಯನ್ನ ಮಾಡಿದೆ. ಎಲ್ಲರಿಗೂ ಸೇರುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಆ ಅಕ್ಕಿ ಸಿಗಲಿ ಎಂದು.